ಗುರು, ಯಾವಾಗಲೂ ಥರ ಈ ಮ್ಯಾಚ್ ಕೂಡ ಸೋಲೋ ಸ್ಕ್ವಾಡ್ ಸ್ಟಾರ್ಟ್ ಮಾಡಿ ಇದೇ ಇವೆಂಟಲ್ಲಿ ಇಳ್ಕೊಂತೀನ. ಇಲ್ಲಂತೂ ಸೈ ಅಂದ್ಕೊಂಬಿಡಿ ಗೈಸ್. 1 HP, 2 gun ಕೂಡ ರೀಲೋಡು. ಯಾವಾಗಲೂ ಸಾಯ್ಬೇಕಿತ್ತು, ಹೆಂಗೋ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡ್ಬಂದು 4 ಕಿಲ್ ಕೂಡ ಮಾಡ್ಕೊಂಬಿಟ್ಟೆ. ಆದರೆ ಈ ನನ್ನ ಮಕ್ಕಳು ನನ್ನ ಬಿಡೋ ಥರ ಕಾಣಿಸ್ತಿಲ್ಲ ಗುರು. ಒಬ್ಬ ಆರ್ಕೊಂಬಂದ, ಅವನ್ನೇನೋ ನಾಕ್ ಮಾಡ್ದೆ, ಹಿಂದೆನೊಬ್ಬ ಬಂದು ಹೊಡೆದಾಕ್ಬಿಟ್ಟ. ಹಟ್ಟ ಆಡಿಸ್ಕೊಂಬಂದು ತಿಥಿ ಮಾಡಾಕಿದ್ರು. ಪರವಾಗಿಲ್ಲ, ಇನ್ನೊಂದು ರಿಕಾಲ್ ಇದೆಯಲ್ಲ. ಮತ್ತೆ ಅದೇ ಇವೆಂಟ್ಗೆ ಹೋಗೋಣ ಅಂದರೆ ಇವೆಂಟ್ ತುಂಬ ದೂರ ಇರುತ್ತೆ, ಅದಕ್ಕೆ ಚಿಕ್ಕ ಇವೆಂಟಲ್ಲಿ ಇಳ್ಕೊಂಡ್ಬಿಡ್ತೇನೆ. ಪಾಪ ಗುರು, ಇವನ್ಯಾರೋ ನನ್ನ ಜೊತೆನೇ ಲ್ಯಾಂಡ್ ಆದ. ನಾನು ಲ್ಯಾಂಡ್ ಆಗೋದು ನೋಡಿ ಆಚೆ ಓಡೋಕೆ ಹೋದ, ಹಿಂದೆಯಿಂದ ಈಸಿಯಾಗಿ ಹೊಡೆದಾಕ್ಬಿಟ್ಟೆ. ಹಾಗೆ ಸ್ವಲ್ಪ ಲೂಟ್ ಮಾಡ್ಕೊಂಡ್ಬಿಡ್ತೀನಿ. ನಾನೇನೋ ಜಾಲಿಯಾಗಿ ಲೂಟ್ ಮಾಡ್ಕೊಂಡಿರ್ತೀನ, ಎನಿಮೀಸ್ ಮತ್ತೆ ಲ್ಯಾಂಡ್ ಆಗ್ತಾರೆ ನೋಡಿ ಇವಾಗ.
ಲ್ಯಾಂಡ್ ಆದವನು ಕೂಡ ಹೊಡೆದಾಕ್ತೆ. ಅಲ್ಲೇ ನೋಡಿದ್ರೆ 4th ರಸ ಇತ್ತು. ಅದು ಅಲ್ಲದೆ ಈ ಕಡೆ ಫೈರ್ ಸೌಂಡ್ ಬರ್ತಿತ್ತು ಅಂತ ಪವರ್ ಯೂಸ್ ಮಾಡ್ಕೊಂಬಂದ್ರೆ ಇಲ್ಲಿ ಒಬ್ಬನೇ ಒಬ್ಬ ಇದ್ದ, ಇವನು ಕೂಡ ನಾಲ್ಕೊಂಡು ಫಿನಿಶ್ ಮಾಡ್ಕೊಂಡ್ಬಿಟ್ಟ. ಆದರೆ ಮಿಕ್ತವರೆಲ್ಲ ಎಲ್ಲೋದ್ರೂ ಗೊತ್ತಿಲ್ಲ, I think ಇವನೇ ಹೊಡೆದಾಕಿದ್ದಾನೆ ಅನ್ಸುತ್ತಾ. ಪರವಾಗಿಲ್ಲ ಬಿಡಿ, ಬೇಗ ಬಂದು ಈ ಕ್ರೇಟ್ ಕೂಡ ಲೂಟ್ ಮಾಡ್ಕೊಂಡು ಮತ್ತೆ ಇವೆಂಟ್ ಒಳಗಡೆ ಹೋಗ್ತೀನಿ. ಹಂಗೆ ಲೂಟ್ ಹಾಕೊಂಡು ಒಳಗಡೆ ಬರ್ತಾ ಇದ್ರೆ ಯಾವುದೋ ಒಂದು ಬಾಟ್ ಬಂತು ಗುರು. ಈ ಬಾಟ್ನು ಹೊಡೆದಾಕಾಯ್ತು. ಸ್ವಲ್ಪ ಹೊತ್ತಿಲ್ಲೇ ಲೂಟ್ ಹಾಕ್ತಾ ಇರ್ತೀನ, ಮತ್ತೆ ಇಬ್ರು ಎನಿಮಿಸ್ ಬರ್ತಾರೆ ನೋಡಿ. ಒಬ್ಬ ಮನೆ ಒಳಗಡೆ ಹೋಗಿದ್ದ, ಅವನಿಗೊಂದು ನೇಡ್ ಹಾಕ್ತೆ, ಡ್ಯಾಮೇಜ್ ಆಯಿತು ಅಂತ ಗೊತ್ತಾಯ್ತು. ಡೈರೆಕ್ಟ್ ರೆಸ್ಟ್ ಮಾಡಿದ್ದ, ಅವನ್ನ ನಾಕ್ ಮಾಡಿದೆ. ಅದು ಅಲ್ಲದೆ ಅವ್ನ ಟೀಮೇಟ್ ನೋಡಿದ್ರಲ್ಲ, ನನ್ನ ಹೊಡೆದಾಕೆ ಅವನ್ನ ಕಾಪಾಡೋ ರೇಂಜ್ಗೆ ಪವರ್ ಯೂಸ್ ಮಾಡ್ಕೊಂಡ್ ಬಂದ. ಆದರೆ ಎಲ್ಲೋ ಮೂಲೆಗೆ ಹೋಗಿ ಮತ್ತೆ ಈ ಕಡೆ ಓಡ್ ಬರ್ತಿದ್ದ, ಅವನು ಈಸಿಯಾಗಿ ಹೊಡೆದಾಕಾಯ್ತಾ. ಟೋಟಲ್ ಆಗಿ 10 ಕಿಲ್ಸ್ ಕೂಡ ಆಯಿತು, ಇವೆಂಟ್ ಕೂಡ ಕ್ಲಿಯರ್ ಆಯಿತು. ಹಾಗೆ ಯಾರೆಲ್ಲ ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ಲೈಕ್ ಕೂಡ ಮಾಡ್ಕೊಂಬಿಡಿ, ಯಾಕಂದರೆ ಇದೇ ಥರ ವೀಡಿಯೋಸ್ ಬರ್ತಾನೆ ಇರುತ್ತೆ. ಅದು ಅಲ್ಲದೆ 5K subscribers complete ಆದರೆ 5 ರಾಯಲ್ ಪಾಸ್ ಕೊಡ್ತೀನಿ ಅಂತ ಕೂಡ ಹೇಳಿದೆ. ಅದರಲ್ಲಿ 3 ರಾಯಲ್ ಪಾಸ್ ಗಿವ್ ಅವೇ ಆಗಿದೆ. ಫೋರ್ತ್ ಒಂದು ರಾಯಲ್ ಪಾಸ್ ನಾನು ಈ ವಿಡಿಯೋದಲ್ಲೇ ಸೆಲೆಕ್ಟ್ ಮಾಡಬೇಕಿತ್ತು, ಆದರೆ ಈ ವಿಡಿಯೋದಲ್ಲಿ ಸೆಲೆಕ್ಟ್ ಮಾಡಿಲ್ಲ, ಯಾಕಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸೆಲೆಕ್ಟ್ ಮಾಡ್ತೀನಿ. ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಬ್ರನ್ನ ಸೆಲೆಕ್ಟ್ ಮಾಡ್ತೀನಿ. ಅದು ಯಾರು ಸೆಲೆಕ್ಟ್ ಆಗ್ತಾರೆ ನನಗೂ ಗೊತ್ತಿಲ್ಲ, ಯಾಕಂದರೆ ರ್ಯಾಂಡಮ್ ಆಗಿ ಕಮೆಂಟಲ್ಲಿ ಪಿಕ್ ಮಾಡಿ ನಾನು ಗಿವ್ ಅವೇ ಮಾಡ್ತೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇರಾ ಕೊನೆಗೆ ಕಮೆಂಟ್ ಹಾಕಿ, ಹಂಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಯಾಕಂದರೆ ಅವ್ರಿಗೂ ಕೂಡ ರಾಯಲ್ ಪಾಸ್ ಸಿಗೋ ಚಾನ್ಸಸ್ ಇದೆ. ಸದ್ಯಕ್ಕೆ ಇಲ್ಲಿಂದ ಗಾಡಿ ಎತ್ಕೊಂಡು ಬೇರೆ ಕಡೆ ಹೋಗ್ಬಿಡ್ತೀನಿ.
ಗುರು ಇವೆಂಟಿಂದ ಆಚೆ ಏನೋ ಬಂದ್ಬಿಟ್ಟೆ, ಆದರೆ ಎನಿಮಿಸ್ನ ಹುಡುಕಿ ಹುಡುಕಿ USZ ಅಲ್ಲಿ ಫ್ಯೂಯಲ್ ಖಾಲಿ ಆಯಿತು. ಅದೇ ಥರ ಬೇರೆ ಗಾಡಿ ಎತ್ಕೊಂಡು ಕೊನೆಗೆ ಪೊಚಿಂಗಿಗೆ ಬಂದೆ. ಅಂದರೆ ಜಾರ್ಜಪುಲು ಸ್ಕೂಲು ಎಲ್ಲ ಹತ್ರ ನೋಡ್ಕೊಂಬಂದೆ, ಎಲ್ಲೂ ಕೂಡ ಎನಿಮಿಸ್ ಕಾಣ್ತಿಲ್ಲ. ಅದಕ್ಕೆ ಡೈರೆಕ್ಟ್ ಪೊಚಿಂಗ್ ಒಳಗಡೆ ಬಂದರೆ ಬಂದ ತಕ್ಷಣ ಒಂದು ಬಾಟ್ ಕಾಣಿಸ್ತಾ, ಅದು ಅಲ್ಲದೆ ಆಪೋಸಿಟಲ್ಲಿ ಫೈಟ್ ಆಗ್ತಾ ಇರುತ್ತೆ. ಅಂದರೆ 3 ಸ್ಟೋರಿ ಹತ್ರ ಫೈಟ್ ಆಗ್ತಾ ಇರುತ್ತೆ. ಗಾಡಿ ತೊಗೊಂಡು ಡೈರೆಕ್ಟಾಗಿ ಅವ್ರ ಮೇಲೆ ಪುಷ್ ಆಗಿಬಿಡ್ತೀನಿ.
Help!
ಇಲ್ಲಿ ನೋಡೋದಾದ್ರೆ ಇಬ್ಬರು ಕೂಡ ಚೆನ್ನಾಗಿ ಆಡಿದ್ರು ಗುರು. ನೇಡಾಕ್ತೀನಿ ಅಂತ ಒಬ್ಬ ಡೈರೆಕ್ಟಾಗಿ ನನ್ನ ಮೇಲೆ ರೆಸ್ಟ್ ಮಾಡ್ದ, ಅವನೇನೋ ಸಿಂಪಲ್ ಆಗಿ ಹೊಡೆದ್ಬಿಟ್ನ. ಆದರೆ ಸೆಕೆಂಡ್ ಒನ್ ಬಂದಲ್ಲ, ಅವನಂತೂ ಸೈಕಾಗಿ ಡ್ರಾಪ್ ಶಾಟ್ ಹೊಡೆದ ಅನ್ಕೊಳ್ಳಿ AKML, ಅದು ಲೋ HP ಮಾಡ್ದ. ಅದು ಅಲ್ಲದೆ ಕರೆಕ್ಟ್ ಟೈಮ್ಗೆ ಝೋನ್ ಬೇರೆ ಬಂತು. ಪವರ್ ಯೂಸ್ ಮಾಡ್ಕೊಂಡು ಝೋನ್ ಒಳಗೆ ಹೋಗಿ ಹೀಲ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅಷ್ಟಲ್ಲಿ ನಾಕೌಟ್ ಅದನ್ನ ಹೆಂಗಿದ್ರು ರಿವೈವ್ ಕಿಟ್ಟಿತ್ತಲ್ಲ, ಬದುಕೊಂಬಿಟ್ಟೆ. ಬೇಗ ಬೇಗ ಫುಲ್ ಹೀಲ್ ಆಗಿಬಿಟ್ಟು ರಿಕಾಲ್ ಹತ್ರ ಫೈರ್ ಸೌಂಡ್ ಬರ್ತಾ ಇರುತ್ತೆ ಅಂತ ಆ ಕಡೆ ಹೋಗ್ತೀನಿ. ನಾನೇನೋ ಸ್ಕ್ವಾಡ್ ಇರುತ್ತೆ ಅನ್ಕೊಂಡ್ ಬಂದೆ ಗೈಸ್, ಆದರೆ ಇವನು ಒಬ್ಬನೇ ಬದುಕಿ ಏನಂದ್ರೆ ಎಲ್ಲ ಕ್ಲಿಯರ್ ಆಗಿದ್ದಾರೆ ಅನ್ಸುತ್ತೆ. ಅದು ಅಲ್ಲದೆ ಬಗ್ಗಿ ಎತ್ಕೊಂಡು ಡೈರೆಕ್ಟಾಗಿ ನನ್ನ ಮೇಲೆ ಹತ್ಸೋಕೆ ಬಂದ, ಸ್ಪ್ರೇ ಮಾಡಿ ಉದುರಿಸ್ಬಿಟ್ಟ. ಹಾಗೆ ನಾನು ಫಸ್ಟ್ ಇಬ್ರು ನೋಡೋದ್ನಲ್ಲ, ಇವ್ರ ಹತ್ರ ರಿವೈವ್ ಕಿಟ್ಟಿರುತ್ತೆ, ಅದಕ್ಕೆ ಬೇಗ ಬಂದು ಇವ್ರ ಕ್ರೇಟ್ ಸ್ವಲ್ಪ ಲೂಟ್ ಮಾಡ್ಕೊಂಡು ಇಲ್ಲಿಂದ ಗಾಡಿ ಎತ್ಕೊಂಡು ಝೋನ್ ಒಳಗಡೆ ಹೋಗ್ಬಿಡ್ತೀನಿ.
Their vehicle is smoking.
ಗುರು ಇಲ್ಲಂತೂ ಫುಲ್ ಸ್ಕ್ವಾಡ್ ಬಂತು ಅನ್ಸುತ್ತೆ. ಅದು ಒಂದೇ ಸ್ಕ್ವಾಡ್ ಬೇರೆ ಬೇರೆ ಸ್ಕ್ವಾಡ್ ಗೊತ್ತಿಲ್ಲ. ಅದರಲ್ಲಿ ಇಬ್ರನ್ನ ಮಾತ್ರ ಫಿನಿಶ್ ಮಾಡಿದೆ, ಮಿಕ್ದವರೆಲ್ಲ ನಾಲ್ಕಲ್ಲೇ ಇರ್ತಾರೆ. ಯಾಕಂದ್ರೆ ಅವ್ರ ಹತ್ರ ರಿವೈವ್ ಕಿಟ್ ಇರುತ್ತೆ, ಆಲ್ರೆಡಿ ರಿವೈವ್ ಕೂಡ ಆಗಿರ್ತಾರೆ ಅನ್ಸುತ್ತೆ. ಅದು ಅಲ್ಲದೆ ಬಗ್ಗಿ ಎತ್ಕೊಂಡು ಸುತ್ತಾ ಇದ್ದ ನೋಡಿ, ಅವನು ಒಂದು ಕಿಲ್ ಚೋರ್ ಮಾಡ್ದ ಅನ್ಸುತ್ತೆ. ಸದ್ಯಕ್ಕೆ ಎಲ್ಲ ನಾಕ್ ಮಾಡಿದೀನಿ. ಆ ಕಿಲ್ಲು ಚೋರ್ ಮಾಡಕ್ ಮುಂಚೆ ರಶ್ ಆಗಿ ಅವ್ರನ್ನ ಫಿನಿಶ್ ಮಾಡೋಣ ಅಂತ ಪವರ್ ಯೂಸ್ ಮಾಡ್ಕೊಂಡು ಹೋಗ್ಬಿಡ್ತೇನೆ. ಪಾಪ ಗುರು, ಇವನ್ಗಂತೂ ನಾನು ಇಲ್ಲಿ ಬಂದಿದ್ದೆ ಗೊತ್ತಾಗಿಲ್ಲ ಅನ್ಸುತ್ತೆ. ಓಡ್ ಬಂದು ಕನ್ಫ್ಯೂಸಲ್ಲಿ ಮಲ್ಕೊಂಡ್ಬಿಟ್ಟು ನಾ ಪೀಕ್ ಮಾಡಿ ಇವನು ಕೂಡ ಹೊಡೆದಾಕ್ತೆ. ಅಂದರೆ ಇಲ್ಲಿಗೆ ಈ ಟೀಮ್ ಕ್ಲಿಯರ್ ಆಯಿತು. ಅಲ್ಲೇ ನೋಡಿದರೆ ಇನ್ನು 2 ಇರುತ್ತೆ, ಅವರೆಲ್ಲಿದ್ದಾರೆ ನನಗಂತೂ ಗೊತ್ತಿಲ್ಲ. ಸದ್ಯಕ್ಕೆ ಈ ಕ್ರೇಟ್ ಲೂಟ್ ಮಾಡ್ಕೊಂಡು ಗಾಡಿ ಎತ್ಕೊಂಡು ಅವ್ರನ್ನ ಹುಡ್ಕೊಂಡು ಹೋಗ್ತೀನಿ. ಗುರು ನೋಡಿದ್ರಲ್ಲ, ಡೈರೆಕ್ಟಾಗಿ ಅವ್ನ ಮೇಲೇನೆ ಗಾಡಿ ಹಚ್ಕೊಂಬಂದಿನಿ. ಆದರೆ ಅವ್ನು ಡ್ಯಾಮೇಜು ಆಗಿಲ್ಲ, ಸತ್ತೂ ಹೋಗಿಲ್ಲ. ಈ BGMI ಮಾತ್ರ ಹೆವಿ ಗ್ಲಿಚಸ್ ಇದಾವೆ. ಆದ್ರೂ ಪರವಾಗಿಲ್ಲ, ಒಂದು ಬಾಟ್ ಬಂತ, ಆ ಬಾಟ್ನ ಹಚ್ಸಿ ಮತ್ತೆ ಬಂದು ಇವನ್ ಮೇಲೆ ಹಚ್ಚಿದೆ, ಫಿನಿಶ್ ಆಗೋದ. ಈ ಮ್ಯಾಚ್ 22 ಕಿಲ್ ಚಿಕನ್ ಡಿನ್ನರ್ ಕೂಡ ಆಗೋಯ್ತು ಗುರು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ಬೇಗ ಬೇಗ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಎಲ್ಲ ಮಾಡ್ಕೊಂಬಿಡಿ. ಅದೇ ಥರ ಡೈಲಿ ನೈಟ್ ಲೈವ್ ಸ್ಟ್ರೀಮ್ ಇರುತ್ತೆ, ಅಂದರೆ 8 to 8:30ಗೆ ಲೈವ್ ಸ್ಟಾರ್ಟ್ ಆಗುತ್ತೆ. ಎಲ್ಲ ಬಂದು Support ಮಾಡಿ.
We're the best.
ಸದ್ಯಕ್ಕೆ ನಾನು ನೋಡ್ತಾ ಇದ್ದೀನಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.